ಭಾರತ ವೀರಶೈವ ತಾಲೂಕು ಘಟಕದ ಅಧ್ಯಕ್ಷನಾಗಿ ಇವತ್ತು ಈ ಪತ್ರಿಕಾಗೋಷ್ಠಿಯಲ್ಲಿ ಭಾಗವಹಿಸಿದ್ದೇನೆ. ಅಖಿಲ ಭಾರತ ವೀರಶೈವ ಲಿಂಗಾಯತ ಸಮಾಜ ಜೂನ್ 12ರಂದು ನಡೆಯುವ ಬಸವ ಜಯಂತಿಗೆ ತಾವು ಪ್ರತಿಯೊಂದು ಗ್ರಾಮದ ವೀರಶೈವ ಲಿಂಗಾಯತ ಮುಖಂಡರು ಹಾಗೂ ಶರಣರು ಶರಣೆಯರು ಬಹಳ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು ಅಂತೇಳಿ ಈ ಒಂದು ಪತ್ರಿಕೆ ಗೋಷ್ಠಿ ಮುಖೇನ ಅವರನ್ನು ವಿನಂತಿಸಿಕೊಳ್ತಾ ಇದ್ದೀವಿ. ಅವತ್ತು 8 ಗಂಟೆಗೆ ಶಿವಪಾದ ಸ್ವಾಮಿ ಗದ್ದಿಗೆ ಹತ್ರ ಮೆರವಣಿಗೆ ಉದ್ಘಾಟನೆಯನ್ನ ಮಲ್ಲನಮೂಲೆ ಮಹಾಶ್ರೀಗಳು ನೆರವೇರಿಸಿಕೊಡ್ತಾ ಇದ್ದಾರೆ. ಜೊತೆಗೆ ಸಿದ್ಧಗಂಗಾ ಶ್ರೀಗಳು ಕೂಡ ಆಗಮಿಸುತ್ತಿದ್ದಾರೆ. ಹಾಗಾಗಿ 8 ಗಂಟೆಗೆ ಮೆರವಣಿಗೆ ಹೊರಟು ರಾಷ್ಟ್ರಪತಿ ದೇವಸ್ಥಾನದ ಮುಖಾಂತರ, ರಾಷ್ಟ್ರಪತಿ ರಸ್ತೆ ಮುಖಾಂತರ ಬಂದು ಮೆರವಣಿಗೆ JSS ಮಹಾಮಂಗಳ ಮಂಟಪವನ್ನು ತಲುಪುತ್ತದೆ. 1 ಗಂಟೆಗೆ ಧಾರ್ಮಿಕ ಸಭೆ ನಡೆಯಿತು. ಹಾಗಾಗಿ ಸಕಲ ಲಿಂಗಾಯತ ವೀರಶೈವ LINGAYATH MAHASABHA ಎಲ್ಲ ಶರಣೆಯರು ಅತ್ಯಂತ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಬಸವ ಜಯಂತಿಯನ್ನ ಕಾರ್ಯಕ್ರಮವನ್ನ ಅದ್ಧೂರಿಯಾಗಿ ನಡೆಸಿಕೊಡ್ಬೇಕು ಅಂತ ಮತ್ತೊಮ್ಮೆ ವಿವಿಧ ಬಸವ ಒಕ್ಕೂಟಗಳ ಸಹಯೋಗದಿಂದ ಜೂನ್ 12ರಂದು ನಂಜನಗೂಡು ತಾಲೂಕಿನಲ್ಲಿ ಅದ್ಧೂರಿಯಾಗಿ ಬಸವ ಜಯಂತಿಯನ್ನು ಆಚರಿಸುತ್ತಿದ್ದೇವೆ. ಆ ವಿಚಾರವಾಗಿ ನಾವು ಮಹಾಸಭಾದ ನಮ್ಮ ಉಪಾಧ್ಯಕ್ಷರು, ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯದರ್ಶಿಗಳು, ಪದಾಧಿಕಾರಿಗಳೆಲ್ಲ ಇಲ್ಲಿ ಸೇರಿ ಈ ಪತ್ರಿಕಾಗೋಷ್ಠಿಯನ್ನು ನಡೆಸ್ತಾ ಇದ್ದೀವಿ. ಸಿದ್ಧಗಂಗಾ ಶ್ರೀಗಳು, ಸುತ್ತೂರು ಶ್ರೀಗಳು, ಕನಕಪುರದ ಶ್ರೀಗಳು ಹಾಗೂ ಮಲ್ಲನಮೂಲೆ ಶ್ರೀಗಳು, ದೇವನೂರು ಮಠದ ಶ್ರೀಗಳು, ನಂಜನಗೂಡು ತಾಲೂಕಿನಲ್ಲಿ ಇರ್ತಕ್ಕಂಥ ಎಲ್ಲ ಮಠದ ಶ್ರೀಗಳು ಕೂಡ ಭಾಗವಹಿಸುತ್ತಾರೆ. ಧಾರ್ಮಿಕ ಸಭೆ ಮುಖ್ಯ ಭಾಷಣಕಾರರಾಗಿ KR Nagar taluk Naganahalli Jayadevi ಅವರು ಮುಖ್ಯ ಭಾಷಣಕಾರರಾಗಿರ್ತಾರೆ.
ಅದ್ಧೂರಿಯಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳೆಯರನ್ನು ಕರೆಯಬೇಕು ಅಂದ್ಕೊಂಡೆ ನಾವು ಪ್ರತಿ ವರ್ಷ ಮನೆ ಮನೆಗೆ ಹೋಗಿ ಕರ್ತಿದ್ದೀವಿ. ಈ ಸರಿ ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳೆಯರನ್ನು ಸೇರಿಸ್ತಾ ಇದ್ದೀವಿ ಅನ್ನೋದು ನಮಗೊಂದು ಖುಷಿ ಆಗ್ತಾ ಇದೆ. ಜಾಸ್ತಿ ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳೆಯರನ್ನು ಒಡಗೂಡಿ ಅಕ್ಕನ ಬಳಗದವರ ಪೂರ್ಣ ಕುಂಭದೊಡನೆ ರಸ್ತೆಯಲ್ಲೆಲ್ಲ ಬಂದು ಮತ್ತು ಬರುವಂಥ ಅತಿಥಿಗಳನ್ನು ಪೂರ್ಣ ಕುಂಭದೊಡನೆ ಸ್ವಾಗತಿಸಿ ಮಹಿಳೆಯರು ಅದ್ಧೂರಿಯಾಗಿ ಬಸವ ಜಯಂತಿ ಮಾಡ್ತಾ ಇದ್ದೀವಿ ಅಂತ ನಾವು ತಿಳಿಸೋಕ್ಕೆ ತುಂಬ ಸಂತೋಷ ಆಗ್ತಾ ಇದೆ. ಅದರಿಂದ ಮಾಧ್ಯಮ ಮಿತ್ರರು ಈ ಸರಿ ತುಂಬ ನಮಗೆ ಚೆನ್ನಾಗಿ ಕೈ ಜೋಡಿಸಿ ಸಹಕರಿಸಿ ಎಲ್ಲ ರೀತಿಯಲ್ಲೂ ಅದ್ಧೂರಿಯಾಗಿ ನಮಗೆ ಮಾಧ್ಯಮ ಪತ್ರಿಕಾ ಪ್ರಕಟಣೆ ಹೊರಡಿಸ್ಕೊಡ್ಬೇಕು ಅಂತ ಕೇಳ್ಕೊತಾ ಇದ್ದೀವಿ.